ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲ ಹೊತ್ತು?
ನಮಗೇನು ಗೊತ್ತು, ನಾವ್ಯಾತಕ್ಕೆ ನೋಡ್ತಾ ಕೂಕಮ್ಮನ.
ನಮ್ಮ ಅಂತಾಗಿರ್ತೀನಿ, ಆಮೇಲೆ ಬಂದು ಮಾತಾಡ್ಸು ಅಂತೇಳಿ ಹೇಳಿತ್ತು, ಅದಕ್ಕೆ ಬಂದೆ ಕಣ್ ಚಿಕ್ಕಮ್ಮ. ಎಲ್ಲ ಹೊತ್ತು ಫೋನು ಯಾಕೆ ಎತ್ತಲಿಲ್ಲ? ನಾನು ಫೋನ್ ಮಾಡಿದೆ, ಅದಕ್ಕೋಸ್ಕರ ಹುಡ್ಕೊಂಬಂದೆ, ಮಂತಾಗ ಏನಾನ ಐತೇನ ಅಂತ.
ನಿಮಗೆ ಗೊತ್ತಿಲ್ಲ, ನಾವು ಯಾತಕ್ಕೆ ನೋಡ್ತಾ ಕೂಕಮ್ಮನ, ನಮಗೆ ಹೇಳೋಗ್ತಾರೆ, ನಾವು ಮನೆ ಕೆಲಸದಾರ ಇದ್ದಂಗೆ ಇರೋದು.
ಯಾಕಲ್ಲವ? ಯಾಕಿಲ್ಲ ಚಿಕ್ಕಪ್ಪ, ಇಲ್ಲೇ ಇದೇನು? ಯಾಕೆ ಫೋನ್ ರಿಸೀವ್ ಮಾಡಲಿಲ್ಲ ನೀನು? ಏ ಬಚ್ಚಲಾಗ ಹೋಗಿದ್ದೆ, ಅದಕ್ಕೆ ನೋಡಿಲ್ಲ. ಮೀನಾ, ಫೋನ್ ರಿಸೀವ್ ಮಾಡ್ಬೇಕು ತಾನೇ?
ನಾನು ಯಾಕೆ ರಿಸೀವ್ ಮಾಡೋಣ? ನಮ್ದೇನೈತಪ್ಪ, ನಮ್ದೇನು ನಡೀತೈತಿ? ನಮ್ದೇನು ನಡೆಯಲ್ಲ ಅಂದಮೇಲೆ ನಾವು ಯಾಕೆ ರಿಸೀವ್ ಮಾಡೋಕ್ಕಾಗತ್ತೆ ಫೋನ್?
ನಂಬರ್ ನೋಡಿ ಸುಮ್ಮನಾಗಿರ್ತಾಳೆ. ಹಾಂ, ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ ಇವಳಿಗೆ. ಅಲ್ಲ, ಯಾರನ್ನ ಮಾಡ್ತಾ ಇರಲ್ಲ, ಫೋನ್ ರಿಸೀವ್ ಮಾಡ್ಬೇಕು ಅಂಬೋದೇನಿಲ್ಲ. ಇವಳು ಹಂಗೆ ಕಣಪ್ಪ ಸ್ವಲ್ಪ. ಇವಳು ನೋಡಿದ್ಯಲ್ಲ ಇವಳು ಎಂತಾಳು ಅಂತ. ಬಿಡು, ಯಾತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ.
ಏನು ಮಾಡಲ್ಲ ನಾನು, ಎಲ್ಲ ಬರೀ ಕಂಡಾರಿ ಮಾಡೋಕ್ಕಾಗಿ ಏನಕ್ಕೆ ಮಾಡಬೇಕು ನಾವು? ಬರೀ ನಮಗೆ ಮಕ್ಕಳೆಲ್ಲ ಎಂಥದ್ದು ಇಲ್ಲ, ಬರೀ ಕಂಡಾರಿ ಮಾಡ್ಬೇಕು ನಾವು.
ಏ ವೀಣಾ, ನಾನು ಹೇಳಿದ್ದೀನಿ ನಾನು ನಿನಗೆ, ಹಾಂ, ನನಗೆ ಅವರೇ ಲವಕುಶನೇ ನನ್ನ ಮಕ್ಕಳು, ಋತುನೇ ನನ್ನ ಮಗಳು ಅಂತೇಳಿ ಹೇಳಿದ್ದೀನಿ. ನೀನು ಅದಕ್ಕೆ ಯಾಕೆ ಒಪ್ಕೊಂಬಲ್ಲ? ಹಾಂ, ಹೇಳಿದ್ರು ಅದನ್ನೇ ಒಂದು ಇದು ಮಾಡ್ಕೊಂತೀಯಲ್ಲ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ?
ಅದೇ ರೇಷನ್ ಖಾಲಿ ಆಗಿತ್ತಲ್ಲ ಮಾವ ಇವತ್ತು, ಏನು ಬರುತ್ತಾ ಅಂತ ನಾನು ಕೇಳೋಣ ಅಂತ ಮಾಡಿದೆ.
ಹೊರಟಿದ್ವಿ, ಹೋಗ್ತೀವಿ, ಫೋನ್ ಮಾಡಿ ಹೇಳ್ಬಿಡು ಚಿಕ್ಕಪ್ಪ. ಸರಿ ಆಯ್ತು ಹೇಳು, ಹೇಳ್ತೀನಿ, ಹೋಗ್ರಮ್ಮ ನೀವು ಹೋಗ್ರಿ. ನೀವು ಹೋಗ್ಬಿಟ್ಟು ಅಲ್ಲಿ ಎಲ್ಲಾನ ನೋಡ್ಕೊಳ್ರಿ, ಬರ್ತೀನಿ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನಾನು ಬರ್ತೀನಿ ಅಲ್ಲಿ ಹೋಟ್ಲ್ ಹತ್ರ. ಸರಿ ಆಯಿತು ಚಿಕ್ಕಪ್ಪ.
ಅಮ್ಮ ಹಂಗೇನೆ ಸ್ವಲ್ಪ ನಾವು ಬಂದರೆ ಸಹಿಸ್ಕಮಲ್ಲ, ಅದಕ್ಕೆ ಬರೋಕ್ಕೆ ಹೋಗ್ಬಾರ್ದು ಪಾಪ ಮಾಮಂಗೆ ನಾವು. ನೀನು ಬರೀ ಇವ್ರ ಮಕ್ಳಿಗೆ ಮಾಡಿದ್ರೆ ನಮ್ಮ ಅಣ್ಣನ ಮಗನೂ ಐದಾನೆ, ಅವ್ರಿಗೂ ಏನೋ ಒಂದು ಮಾಡ್ಬೋದಲ್ಲ ಪಾಪ. ಅವರು ಎಷ್ಟು ಕಷ್ಟ ಇದ್ದಾರೆ ನಮ್ಮ ಅಮ್ಮಯ್ಯರು. ಇವಾಗ ನೋಡಿದ್ರೆ ನಮ್ಮ ಅಪ್ಪ ಬಿಟ್ಟು ಅದೇ ಹೋಗೈತಿ, ಅವ್ರಿಗೂ ಏನಾನ ಒಂದು ಮಾಡ್ಬೋದಲ್ಲ, ನಮಗೆ ಮಕ್ಕಳಿಲ್ಲ ಅಂತ. ಬರೀ ನಿಮ್ಮ ಕಡೆಗಳವ್ರಿಗೆ ಮಾಡಿರಿ. ಹಾಂ, ನಮ್ಮ ತಮ್ಮನ ಮಗ ನಮ್ಮ ಅಣ್ಣನ ಮಗ ಅಂಬೋದು ನಮಗೂ ಆಸೆ ಇರುತ್ತೆ.
ನಿಮ್ಮ ಅಪ್ಪ ಇಂದಿದ್ರೆ ಮಾಡು ನೀನು, ನಿಮ್ಮ ಅಣ್ಣನ ಮಕ್ಳಿಗಾದ್ರೂ ಮಾಡು, ಯಾರಿಗಾದ್ರೂ ಮಾಡು, ಇಲ್ಲ ನೀನು ದುಡ್ದು ಮಾಡು. ಆದ್ರೆ ನಾನು ದುಡ್ದಿರೋದು ಮಾತ್ರ ನಾನು ಕೊಡ್ತೀನಿ ಅಂತ ನಾನು ಯಾವತ್ತೂ ಒಪ್ಕೊಂಡಿಲ್ಲ. ಈಗ ನೀನು ಕೊಡಬೇಕಾ ಕೊಡು, ನೀನು ದುಡ್ದು. ಸರಿ, ನಾನು ನಮ್ಮ ಮನೆಗಳದ್ದು ಮಾತ್ರ ನಾನು ಕೊಡೋದಕ್ಕೆ ಇಷ್ಟಪಡೋದಿಲ್ಲ, ಕೊಡೋದು ಇಲ್ಲ ನಾನು.
ನಾವು ದುಡ್ದಿರೋದಂದ್ರೆ ನಾನು ನೋಡ್ಕೊಂಬಲ್ಲ ಹಂಗಾರೆ ಮನೆಯಾಗೆ? ಹಾಂ, ನಾವೆಲ್ಲ ನೋಡ್ಕೊಂತೀವಿ ಎಲ್ಲ. ಇವಾಗ ಹೋಟ್ಲು ಮಾಡಿದ್ಯಾ, ವ್ಯಾಪಾರ ಆಗುತ್ತೆ ಎಲ್ಲ ಚೆನ್ನಾಗಿ ಎಲ್ಲ, ಅದ್ರಾಗೆ ಆಗ್ಲೇ ಹೇಳು ಒಂದಿಟ್ಟು ಯಾವ್ದಾನ ಒಂದು ನಮಗೂ ಒಂದಿಟ್ಟು ಯಾತನ ನಮ್ಮ ಅಣ್ಣನ ಮಗ ನಮಗೂ ಮಾಡ್ಕೊಡ್ಬೇಕು ಬಿಡು, ನಮಗೆ ಮಕ್ಕಳಿಲ್ಲ ಅಂತ ಅವನೇ ಮಗ ಅಂತ ನಾವು ನೋಡ್ಕೊಂತೀವಲ್ಲ, ಸಾಕ್ಯಂತೀನಲ್ಲ ನಾನು.
ನೋಡ್ಕ, ನಿನಗೇನೊಂದು ಬಟ್ಟೆ ಕೊಡ್ಸೋಕೆ ಬೇಡ ಅನ್ನೆ, ನಿನ್ಗೇನು ಕನ ಬೇಡ ಅಂದ ನಾನು? ನಾನು ಏನಕ್ಕೂ ಬೇಡ ಅಂತ ಹೇಳಿಲ್ಲ ನಿನಗೆ.
ಅಲ್ಲ, ಏನಕ್ಕೂ ಬೇಡ ಅಂತ ಹೇಳಿಲ್ಲ, ಬಟ್ಟೆ ಬರೇ ಕೊಡ್ಸೋಕ್ಕೆ. ಬಟ್ಟೆ ಬರೋದೆಲ್ಲ ಯಾವ ಲೆಕ್ಕ? ನಾನು ಅವನಿಗೆ ಯಾತನ ಒಂದು ದೊಡ್ಡದಾಗ ಅಡವಾಗಿರೋ ಅಂಥದ್ದು ಮಾಡಬೇಕು. ಹ್ಞೂ, ನನಗೆ ಅವನಿಗೂ ಯಾತನ ಒಂದು ಮಾಡಿಕೊಡ್ಬೇಕು. ಹ್ಞೂ, ನಾನು ಅದಕ್ಕೆ ಏನಾನ ಒಡವೆ ಪಡವೆ ಮಾಡಿಸ್ಕೊಳೋಣ ಅಂತ ಇದ್ದೀನಿ ಅವನಿಗೆ. ಏನಾನ ಮಾಡಿಕೊಟ್ಟು ಅವನಿಗೂ ಏನಾನ ಒಂದು ಗಾಡಿ ಗಿಡಿ ಕೊಡ್ಸಾನ ಅಂತ ಅನ್ಕೊಂಡಿದ್ದೀನಿ. ಕಾರ್ ಕೊಡ್ಸಾನ ಅಂತ ಇದ್ದೀನಿ, ಕಾರ್ ಓಡ್ಸಕ್ಕೆ ಹೋಗ್ತಾನಂತೆ, ಅದಕ್ಕೆ ಕಾರ್ ಕೊಡ್ಸತ್ತೆ ಅಂತ ಕೇಳಕ್ಕೆ ಬಂದಿದ್ದ, ಅದಕ್ಕೆ ಕಾರ್ ಕೊಡಿಸ್ತೀನಿ ನಾನು.
ಕಾರನ ಕೊಡಿಸು, ಬಸ್ಸನ ಕೊಡಿಸು, ಏನಾನ ಮಾಡ್ಕೆ, ನನಗೆ ಒಂದಿಟ್ಟು ಕೆಲಸ ಐತೆ, ನಾನು ಹೋಗ್ಬೇಕಿದ್ರೆ ಕೊಡಿಸು.
ಏನು ಅವನಿಗೆ ಬಿಡಾರಿಗೆ ಅದು ತಲೆನೇನಿಲ್ಲಲ್ಲ ಹುಡ್ಗ ಹಂಗೆ ಆಡುತ್ತೆ ಅಂತನಿ ಕೊಡಿಸ್ತೀನಿ ಅಂತಾಳೆ.
ಎಲ್ಲ ನಿಮ್ಮ ಅಣ್ಣನ ಮಕ್ಕಳಿಗೆ ಮಾಡ್ತೀಯಪ್ಪ ನೀನು. ಇರೋ ಬರೋ ಆಸ್ತಿ ಎಲ್ಲ ಎಲ್ಲ ನಿಮ್ಮ ಅಣ್ಣನ ನಿಮ್ಮ ಅಣ್ಣನ ಮಕ್ಳಿಗೆ ಮಾಡಿದ್ರೆ ನಾವೇ ಹೋಗ್ಬೇಕು. ಹಾಂ, ಇವಾಗೇನು ನಾವು ನಾವು ಈಟ ಒಟ ಕೊಡ್ಬೇಕು ಬಿಡು ಅಂತ ನಮಗೂ ಆಸೆ ಇರುತ್ತೆ. ಎಲ್ಗ ಹೋದಯ್ಯಪ್ಪ ಯಾತನ ಒಂದಿಟ್ಟು ಮಾತಾಡ್ಸಕ್ಕೆ ಅದೇ ಹೋಗುತ್ತೆ. ಹ್ಞೂ, ದುಡ್ಡು ಕೈಯಾಗಿದ್ರೆ ನಾನು ತಗೊಂಡೋಗಿ ಕೊಡ್ತಿದ್ನಪ್ಪ. ನೀವು ತರೋದೇ ಇಲ್ಲ. ಹೋಟ್ಲ್ ದುಡ್ಡು ವ್ಯಾಪಾರ ಆಗಿರೋದು ಅಲ್ಲೇ ಇಕ್ತಾರೇನೋ ಅವ್ರ ಮನೆಯಾಗೆ, ತರೋದೇ ಇಲ್ಲ. ಈಗ ಹೋದಲ್ಲಿ ಬಡ ಬಡನ ಗೊತ್ತಿಲ್ಲ ಕಣಮ್ಮ, ಎಲ್ಲಿ ಗೊತ್ತೇನೋ. ನಾನು ಅದನ್ನೇ ಕೇಳಿದೆ, ಕಾರ್ ಕೊಡಿಸ್ಬೇಕು ನನ್ನ ಅಳಿಯಿಗೆ, ದುಡ್ಡು ಕೊಡು ಅಂತ. ಕೊಡ್ಸು ನೀನು ತೆಗಿದ್ರೆ ಹಂಗೆ ಹಿಂಗೆ ಅಂತ ಬಾಯ್ ಮಾಡ್ಕೊಂಡು ಅದೇ ಹೋಗ್ತಾನೆ. ಅಲ್ಲ, ಅವ್ರಿಗೆ ಕೊಡೋ ಅಂಥದ್ದೇನಮ್ಮ ಇವನು, ಅವ್ರೇನು ಯಾರೂ ಆಗಲ್ಲ. ಅಯ್ಯೋ, ಈಗ ನಿಮ್ಮ ಮನೆ ತಗೊಂಡ್ರಿ, ಮನೆ ತಗೊಂಡು ನಿಮ್ಮ ಪಾಡಿಗೆ ನೀವು ಒಯ್ದಿರ, ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಅವ್ರಿಗೇನು ಮಾಡ್ಕೊಡ್ಬೇಕು? ಅವರು ಮಸ್ತ ಮಾಡ್ಯಾರ ಆಸ್ತಿನ ನೋಡಿ, ಹಳೆ ಮನೆಯಾಗೆ ಇದಾರಲ್ಲ ಇಷ್ಟಿನಾದ್ರೂ. ಹಾಂ, ಅವರು ಚೈತ್ರನೂ ವರ್ಷ ಚೆನ್ನಾಗಿ ವ್ಯಾಪಾರ ಆಗುತ್ತಂತ ಚೆನ್ನಾಗಿ ಮಾಡ್ಯವ್ರಂತೆ. ಅವ್ರ ರುಚಿಗೆ ಏನು ಕಮ್ಮಿ ಆಗೈತೆ? ಹಾಂ, ಗೌರ್ಮೆಂಟ್ ಕೆಲಸದಾನು ಗಂಡ, ಅವ್ರಿಗೆ ಮಾಡಕ್ಕೆ ತಾರಾಡ್ತಾನೆ ಇವನು. ನಮ್ಮಂತರ್ಗನ ಮಾಡ್ಕೊಡಲ್ಲ, ನಮ್ಮ ನಮ್ಮ ನನ್ನ ಮೊಮ್ಮಗನ ಮಾಡ್ಕೊಡಲ್ಲ. ಬಿಡಮ್ಮ, ಹೊಸದ ಕೊಡಿಸ್ತೀನಿ ನಾನು. ಅವನು ಕೇಳೇವನೆ ಅತ್ತೆ, ನನಗೆ ಕಾರ್ ಕೊಡ್ಸತ್ತೆ ಬಂದು ಅಂತ ಕೇಳೇವನೆ, ನಾನು ಮಾಡ್ಕೊಡ್ತೀನಿ ದುಡಿತೀನಿ ಅಂತ ಹೇಳೇವನಲ್ಲ. ಹ್ಞೂ, ಕಾರ್ ಕೊಡ್ಸಿದ್ರೆ ಏಟ ಒಟ ದುಡಿತಾನೆ ಅಂತ ಕಣಮ್ಮ. ನಾವು ಏಟ ಒಟ ಅತ್ತಾಗ ಹೆಂಗ ದುಡ್ಡು ಮಾಡ್ಕೊಂತಾನೆ. ಅವನಿಗೆ ಡ್ರೈವರ್ ಕೆಲಸ ಚೆನ್ನಾಗಿ ಬರ್ತಾರಪ್ಪ ಇಂದನು. ಈಗ ರಪ್ಪ ಆದ್ರೂ ಮಾಡ್ಬೋದು, ಇವನಾದ್ರೂ ಮಾಡ್ಬೋದು, ಇಲ್ಲ ಬೆಂಗಳೂರು ಕಡೆಗಾದ್ರೂ ಹೋಗ್ತೀನಿ, ಇಲ್ಲ ಇಲ್ಲೇ ಆದ್ರೂ ಮಾಡ್ಕೊಂಡಿರ್ತೀನಿ ಅಂತಾನೆ. ಅದಕ್ಕೆ ಕಾರ್ ಕೊಡ್ಸ್ರಿ ಕಾರ್ ಕೊಡಿಸ್ರಿ ಅಂತಾನೆ ಪಾಪ. ಏನು ಯಾವಾಗ ತಗ ಯಮ್ಮ ಕಾರ್ ಕೊಡ್ಸು ಅಂತಾನೆ ರಮ್ಮನ. ಅದಕ್ಕೆ ನಾನು ಆವಾಗಲೇ ಕರ್ಕೊಂಡು ಬಂದಿದ್ದು. ಹ್ಞೂ, ಬರ್ರಿ ಕೇಳೋಣ ಮೀನ ಮುಂತಾಗಿ ಅಂತ. ನಾನೆಲ್ಲ ಕೊಡಿಸ್ತೀನಿ ಬೇಡಮ್ಮ, ಏನಾನ ಮಾಡಿ ನಾನೆಲ್ಲ ಕೊಡಿಸ್ತೀನಿ ಸುಮ್ಮನೆ. ನಾನು ಹೆಂಗೆ ಮಾಡಿ ಹೆಂಗೆ ಕೊಡಿಸ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ಇರೋ ಬಳಿ ಅವನಿಗೂ ಮಾಡ್ಬೇಕು ಅಂಬೋದೇ ಇರೋದು ನನಗೆ ಕಣಮ್ಮ. ಇವ್ರಿಗೆ ಎಷ್ಟು ಮಾಡಿದ್ರು ಅಷ್ಟೇ ಇವ್ರಿಗೆ. ಅಯ್ಯೋ, ಕಂಡಾರ ಮಕ್ಕಳು ಅನ್ನಿಸ್ಕೊಂತಾರೆ, ನಮ್ಮ ಮಕ್ಳು ಅಂತ ಏನು ಅನ್ನಿಸ್ಕೊಂಬಲ್ಲ ಇವ್ರೇನು. ಹೇಳ್ದೆ ಅವಾಗ ಒಂದತ್ತು ತಂದು ಸಾಕ್ಯಾಳಮ್ಮ ಅಂತ, ನೀನು ಕೇಳಲಿಲ್ಲ ಹಂಗೆ ನನ್ನ ಮಗಳ ಸಿಟ್ಟಿಗೆ ಸುಮ್ಮನಾದೆ ಅವಾಗ ಬೇಡ ಅಂತ. ನೋಡಿ ಇವಾಗ ಅನ್ಸುತ್ತೆ. ಅದಕ್ಕೆ ಮತ್ತೆ ಒಬ್ರು ಹೇಳ್ದಂಗೆ ಕೇಳ್ಬೇಕಣಮ್ಮ. ಇಲ್ಲ ಕೋಮ್ಲಕಯ್ಯ ಬಂದೆ ನಮ್ಮ ನಮ್ಮಂತ ಯಾತ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೆ ಕಣಮ್ಮ. ಬಾರೀತ, ನಾನು ಏನೋ ಕಾರು ಕೊಡಿಸ್ತು ಅಂತ ನಮ್ಮ ಅಮ್ಮಗೆ ಆಟ ಹಿಡ್ದೆ. ಅದಕ್ಕೆ ಆವಾಗಲೇ ಬಂದು ಕೇಳ್ದೆ, ಅತ್ತೆ ಕಾರ್ ಕೊಡ್ಸತ್ತೆ ಅಂತ. ಅದಕ್ಕೆ ಕೊಡಿಸ್ತೀನಿ ಅಂದ್ಲು, ಅವನೇ ರೇಗಾಡ್ತಿದ್ನಂತೆ. ಹೋಟ್ಲಾಗೆ ಮಸ್ತ ಬರುತ್ತೆ, ಕೊಡಿಸ್ರಿ ಏನು ಅಳಿಯೋಗೊಂದು ಕಾರ. ನೀವು ಪಾಪ ಅವನು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ನಮ್ಮ ಹುಡುಗ ಪಾಪ ಹಿಂಗೆ ಓಡಾಡುತ್ತೆ, ಯಾರು ಏನು ಕೊಡಂಗಿಲ್ಲ ಏನಿಲ್ಲ. ಪಾಪ ಮೊಮ್ಮಗನ ಮದುವೆ ಮಾಡೋಕ್ಕಾಗ್ತಿಲ್ಲ ಕೋಮ್ಲಕ್ಕನ ಕೈಲಿ. ಎಲ್ಲ ಆಡ್ಕೊಂತಾರೆ, ಇನ್ನೂ ಮದುವೆ ಮಾಡಲಿಲ್ಲ ಇನ್ನೂ ಮದುವೆ ಮಾಡಲಿಲ್ಲ ಮೊಮ್ಮಗಂದ ಅಂತ ಆಡ್ಕೊಂತಾರೆ. ಏನು ವಯಸ್ಸಾಗಿಲ್ಲ ಅಂದ್ರೆ ಜನ ಯಾಕೆ ಈ ಮದುವೆ ಮಾಡಲಿಲ್ಲ ಯಾಕೆ ಮದುವೆ ಮಾಡಲಿಲ್ಲ ಅಂತಾರೆ. ಒಂದು ಈಟ ಹೌದಪ್ಪ ಇದ್ದಾರೆ ಅಲೇನೆ ವಯಸ್ಸಿಗೆ ಬಂದವ್ರೆ ಅಂದ್ರೆ ಸಾಕು, ಏ ನನಗೆ ಮದುವೆ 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 ಅಂತಿರ್ತಾರೆ ಜನ. ನಾ ಸುಮ್ಮನಿದ್ರೆ ಜನಗಳು ಸುಮ್ಮನಿರಲ್ಲ. ನನಗೆ ಕೊಡ್ಸೋದು ದೊಡ್ಡದಲ್ಲ, ಈಗ ಬೇರ್ನಾಗ ತಗೋದ್ರೂ ತಗೋಬೋದು, ಅಯ್ಯಪ್ಪನ ಬೇರ್ನಾಗ ಐತೆ ದುಡ್ಡು ತಗೋಬೋದು. ಆದರೆ ಬಿಡು, ಒಳ್ಳೆ ಮಾತನ್ನ ಕೇಳಿಸ್ಕೊಂಬನ ಅಂತ ಅಂದ್ಕೊಂಡೆ. ಒಳ್ಳೆ ಮಾತನಾಗೆ ಕೇಳಿದ್ರೆ ಕೊಡಲ್ಲ ಅಂದಮೇಲೆ ನಾನು ಏನಾದ್ರು ಒಂದು ಮಾಡ್ಕೊಡ್ತೀನಿ, ಸುಮ್ಮನಿರು, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಗಂಡಗೆ ನಾನು ಕಂಡ್ರೆ ಆಗಲ್ಲ, ನಾನು ಅದಕ್ಕೆ ಸುಮ್ಮನೆ ಹಿಂಗೆ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ. ನಿನ್ನ ಗಂಡ ಹೋದ್ಮೇಲೆ ಬತ್ತೀನಿ ನಾನು. ನಿನ್ನ ಗಂಡ ಇದ್ದಾಗ ಒಂಥರ ಬರೋಕ್ಕೆ ನನಗೆ ಆಗಲ್ಲ, ನಿಮ್ಮ ಅಕ್ಕ ತರ್ಸೋಕ್ಕಾಗಲ್ಲ ನನಗೆ. ನಾನು ಅವನು ಒಂಥರ ಚಿತ್ತು ವರ್ಷದ ಮಕ್ಕ ನೋಡಿದ್ರೆ ನನಗೆ ಆಗಲ್ಲ ಕಣಮ್ಮ. ಹಂಗೆ ಮತ್ತೆ ಹೇಳಯ್ಯಪ್ಪ ಒಂದೀಟು. ಇವಾಗ ಅವ್ರ ಜೊತೆ ಸೇರಿ ಇಲ್ಲೊಂದು ಹೋಟ್ಲು ಮಾಡಕ್ಕೆ ನಿಂತ್ಕೊಂಡಾಗಿಂದ ಅಂತೂ ಬಿಡು, ಹ್ಞೂ ಮನೆಗೆ ಬರೋದು ಕಷ್ಟ ಹಂಗಾಗ್ಬಿಟ್ಟೈತಿ. ಒಂದೊಂದು ದಿನ ಬರೋದೇ ಇಲ್ಲ, ಹಂಗೆ ಇದು ಮಾಡ್ತೈತಿ. ಅಲ್ಲ, ನಾನು ಅವಾಗ ಒಂದು ಹತ್ತು ತಂದು ಸಾಕ್ಯಂಡ್ರು ಸಾಕ್ಯಬೋದಾಗಿತ್ತು, ಸುಮ್ಮನೆ ತಮ್ಮಂಗಾಗೈತಿ. ಹ್ಞೂ ಮತ್ತೆ ಹೇಳು, ಹಂಗೆ ಮಾಡ್ಬೋದಾಗಿತ್ತು. ಚೆನ್ನಾಗಿ ವ್ಯಾಪಾರ ಆಗುತ್ತೆ ನಿಮ್ಮದು ಹೋಟ್ಲು, ಸಖತ್ ವ್ಯಾಪಾರ ಆಗುತ್ತೆ. ಹ್ಞೂ ಅವನು ನಿನ್ನ ಗಂಡ ಹಂಗೆ ಇಲ್ಲದ ಇದು ಮಾಡ್ತಾನೆ ಅಷ್ಟೇ, ಸಖತ್ತು ವ್ಯಾಪಾರ ಆಗುತ್ತೆ ಕಣಮ್ಮ ನಮ್ಮ, ಸಖತ್ತು ವ್ಯಾಪಾರ ಆಗುತ್ತೆ. ನಾವು ಬೇರೆ ಇಕ್ಕಿದ್ವಿ ಹೋಟ್ಲ, ನಮ್ಮದು ಬೇರೆ ತೆಗೆದ್ವಲ್ಲ, ಸಖತ್ತು ಕಾರು ಬೈಕು ಎಲ್ಲ ದೊಡ್ಡ ದೊಡ್ಡದಾಗಿ ಹೋಟ್ಲು ಚೆನ್ನಾಗಿ ಮಾಡಿದ್ದಾರೆ. ಬರೀ ಕಾರೇ ನಿಂತ್ಕೊಂಡಿರುತ್ತೆ, ಒಂದು ಐವತ್ತು ಕಾರು, ಅಷ್ಟು ವ್ಯಾಪಾರ ಆಗ್ತೈತೆ ಗೊತ್ತೇ. ಅದನ್ನು ನೀನು ನೋಡಿಲ್ಲ ಅನಿಸುತ್ತೆ, ಎಲ್ಲ ಹೋಗಿ ಒಂದು ಸತಿ ನೋಡ್ಕೊಂಬ, ಎಲ್ಲ ಗೊತ್ತಾಗುತ್ತೆ ಎಷ್ಟು ಆದಾಯ ಬರುತ್ತೆ ಏನು ಎಲ್ಲ, ಏನು ಮಾಡ್ತಾನೆ ಏನು ಅಂತೆಲ್ಲ ಕೇಳ್ಮಂತೆ. ನಮ್ಮಮ್ಮಗೆ ಬಂದು ಮದುವೆ ಆದ್ರೆ ನಮ್ಮ ಅಮ್ಮಣ್ಣ ಚೆನ್ನಾಗಿದ್ರೆ ಸಾಕು ನನಗೆ, ಇನ್ಯಾತ ನನ್ನ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಯಾರೇನ ಮಾಡ್ಕೊಂಬೇಳ, ಯಾರು ಆತನ ಅನ್ಕೊಂಬೇಳ. ನಾನು ಚೆನ್ನಾಗಿರ್ತೀನಿ, ಇವ್ರದ್ದೇ ಇಲ್ಲ ಅವಕ್ಕೂ ಸುಂದೇನೆ, ಇವ್ರದ್ದೇ ನನಗೆ ತಲೆ ಬಿದ್ದೋಗೋದು. ಏನೋ ಎಲ್ಲ ಕಂಡ್ಕೊಂಡವ್ರೆ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಬರ್ತಾರೆ ಎಲ್ಲ ಹತ್ಕೊಂಡು. ಹ್ಞೂ ಇವನೇ ಹೋಟ್ಲು ಮಾಡಿರೋದಕ್ಕೆ ಕೆಲಸ ಅದೂ, ಅವ್ರಿಗಿಲ್ಲಾಂದ್ರೆ ಕೆಲಸನೇ ಇರ್ತಿರ್ಲಿಲ್ಲ ಆತನು. ನೋಡು ಅವಳು ಬೇರೆನೇ, ಅವಳು ಪುಣ್ಯ, ಅವಳು ಎಂತಾಳು, ಅವಳೆ ಬುಯ್ ಬಿಡ್ಕೋಬಾರ್ದು ಇಲ್ಲಿಗೆ, ಬರಬೇಡ ಅನ್ಬೇಕು ಇಲ್ಲಿಗೆ. ಹ್ಞೂ ಬರಬೇಡ ಅಂತ ಹೇಳ್ತೀವಿ, ಹಂಗಂದ್ರೆ ಬತ್ತಾರೆ. ಹ್ಞೂ ನಮ್ಮ ಚಿಕ್ಕಪ್ಪ ಹೇಳ್ಬೇಕು, ನೀನು ಹೇಳ್ಬಾರ್ದು ಅಂತಾರೆ ಅವರು. ಹ್ಞೂ ಅದಕ್ಕೆ ನಾನು ನಮ್ಮ ನಮ್ಮ ಇವನಿಗೆ ನಮ್ಮ ಇವನಿಗೆ ಏನಾನ ಒಂದು ಮಾಡ್ಕೊಡ್ತೀನಿ ಬಿಡು, ನಾನು ಅಂತೂ ಬಿಡಲ್ಲ. ಹ್ಞೂ ಏನಾನ ಒಂದು ನಮ್ಮ ಇವನಿಗೆ ಮಾಡಿಕೊಟ್ಟೆ ಕೊಡ್ತೀನಿ. ಏನಾನ ಮಾಡಿ ನನ್ನ ಮೊಮ್ಮಗ್ಗೆ ಕಾರ್ ಕೊಡಿಸ್ಕೋಬೇಕು, ಯಾಕಂದ್ರೆ ಇವಳಿಗೆ ಮಕ್ಕಳಿಲ್ಲ, ಎಲ್ಲ ನನ್ನ ಮೊಮ್ಮಗಿಗೆ ಮಾಡು ಅಂತ ನಾನು ಹೇಳ್ತೀನಿ. ಆದರೆ ಇವಾಗ ಅವ್ನು ಕೇಳಲ್ಲ. ಹ್ಞೂ ಅವ್ನು ನಮಗೆ ಕೊಡ್ಬೇಕಂದ್ರೆ ಅವ್ನಿಗೆ ಆಗಲ್ಲ. ಅದಕ್ಕೆ ಇವಳಿಗೆ ನನ್ನ ಅಳಿಗೆ ಕೊಡ್ಬೇಕಂತ ಇವಳಿಗೆ ನೋಡು ಇವಾಗ ಅವ್ರಿಗೆ ಅವ್ರ ಕಡೆಗಳವ್ರಿಗೆ ಕೊಟ್ಟರೆ ನಮ್ಮ ಕಡೆಗಳವ್ರಿಗೆ ಏನು ಕೊಡಲಿಲ್ವಲ್ಲ ಅಂತ ಇವಳಿಗೆ ಸಿಟ್ಟು. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.